ಸಮೀಕ್ಷೆ ಆಗಲಿ, ಎಲ್ಲರೂ ಸಮೀಕ್ಷೆ ಆಗಲಿ, ಓಪನ್ ಆಗಿ ಸಮೀಕ್ಷೆ ಆಗಲಿ. ಬನ್ನಿ ಮರ ಪರೀಕ್ಷೆ ಬೇಡ ಬೇಡ ಬೇಡ. ಆಮೇಲೆ ಬಿದ್ದರೆ ಜವಾಬ್ದಾರಿ ಯಾರು?
ನೀವೇ, ಅವರೇ ಕೊಡೋದು ಜವಾಬ್ದಾರಿ.
ಇದು ಹೋದೆ ನಾನು.
ಹಾ, ಆಮೇಲೆ?
ಆಮೇಲೆ ಇಲ್ಲೇ ಹೊಡೆತ ಬಿದ್ದೈತೆ ಸ್ವಲ್ಪ.
ಈ ಕೈಗೂ ನಿಂಗೆ ಪೆಟ್ಟು ಬಿದ್ದಿದೆ ಅದ್ರದ ನೋಡುವ, ಕೈ ಪೆಟ್ಟು ಕಾಣಿಸು. ಆಸ್ಪತ್ರೆ ಕಾಣಿಸ್ಲಿಲ್ಲ, ಆಸ್ಪತ್ರೆ ಕಾಣಿಸ್ ಅಲ್ಲೇ, ಅದೇ ಅದೇ ಅಲ್ಲೇ ಆಗಿದ್ದು, ಅದೇ ಆಸ್ಪತ್ರೆ ಕಾಣಿಸ್ಲಿಲ್ಲ ನೀನು.
ಆಮೇಲೆ
ಈಗ ಹೋಗು, ನಾನು ಹೇಳ್ತೇನೆ ಬಾ ನಾನು. ಹಿಂದ್ಗಡೆ ಏನಾಗಿದೆ? ಹಿಂದ್ಗಡೆ ಪಾಪ ನಿನ್ಗೇನಾಗಿದೆ? ಹಾ, ಏನ್ ಬಿತ್ತು?
ಇಲ್ಲೇ ಸ್ವಲ್ಪ ಹೊಡೆತ ಬಿತ್ತು.
ಮರ ಬಿತ್ತ? ಮರ ಟೊಂಗೆ ಬಿತ್ತಾ? ಹೆಂಗಾಯ್ತದು?
ಹಿಂಗೆ ಒಮ್ಮೊಗ್ಲೇ ಬಂದ್ಬಿಡ್ತದು.
ಹಾ, ಆಮೇಲೆ ನೀವು ಓಡ್ದಿ.
ಹಾ, ಓಡ್ದೆ ನಾನು, ಓಡೋಗಿ.
ಹಾ, ಈಗಾಗಲೇ ಇಲ್ಲಿ ಈ ಒಂದು ಮರ ಬೆಳಿಗ್ಗೆ 1:50ಕ್ಕೆ ಇಲ್ಲಿ ಒಂದು ದೊಡ್ಡ ಮರ ಬಿದ್ದಿದೆ, ಹುಣಸೆಹಣ್ಣು ಮರ, ಇಂಬಿಗಡೆ ಆಸ್ಪತ್ರೆ ಮುಂದ್ಗಡೆ. ಒಂದು ಡೆತ್ ಕೂಡ ಆಗಿದೆ. ಅದಕ್ಕೆ ಬಹಳಷ್ಟು ಪಾಪ ದುಃಖ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಕಾರವಾರ ಜನರು. ಈಗ ನಮ್ಮ ಅಧ್ಯಕ್ಷರಿದ್ದಾರೆ, ನಗರಸಭೆ ಅಧ್ಯಕ್ಷರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳುವ. ಸರ್, ಈಗ ಇದೊಂದು ದೊಡ್ಡ ದುರಂತ. ಅಂದ್ರೆ ಆಸ್ಪತ್ರೆಗೆ ಬಂದಂತಹ ಒಂದು ಗರ್ಭಿಣಿ ಮಹಿಳೆ ಪಾಪ ಹೋಗಬೇಕಾದ್ರೆ ಅವ್ರ ತಾಯಿ ಆ ಕಾರಲ್ಲಿ ಇದ್ದಾಗೇನೆ ಇಂತಹ ಒಂದು ದುರಂತ ನಡೆದಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇಲ್ಲ, ಬಹಳ ದುಃಖದ ವಿಷಯ. ಯಾಕಂದ್ರೆ ಆ ಲೇಡಿಯನ್ನ ಡೆತ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಆಸ್ಪತ್ರೆಯನ್ನ. ಎಲ್ಲರೂ ಪೂರಾ ಕಾರವಾರ ಜೋನ್ ಬನ ನಮ್ ಇಲ್ಲಿ ನೋಡ್ದೆ ಇಡೀ ನಮ್ಮ ಪೌರ ಕಾರ್ಮಿಕ ಟೀಮ್ ಅನ್ನು ಒಂದು ಗಿಡ ಕಟ್ ಮಾಡ್ತಾ ಇದ್ದಾರೆ. ಫಾರೆಸ್ಟರ್ ಕೂಡ ಬಂದಿದ್ದಾರೆ ಈಗ. ಆದ್ರೆ ಬಹಳ ದುಃಖದ ವಿಷಯ, ಯಾಕಂದ್ರೆ ಅವ್ರಿಗೆ ಡೆತ್ ಅಂತ ಘೋಷಣೆ ಮಾಡಿದ್ದಾರೆ ಅಲ್ಲಿ ಹೋದ ನಂತರ. ನಾವು ಕಳೆದ ದಿವಸದಲ್ಲಿ ನಾವು ಫಾರೆಸ್ಟ್ ಅಲ್ಲಿ ಅರ್ಜಿ ಸಲ್ಲಿಸಿದ್ರು, ಯಾವ್ಯಾವ ಗಿಡವನ್ನು ಬಹಳಷ್ಟು ತೊಂದರೆಯಲ್ಲಿದ್ದಾರೆ ಅವ್ರು ನಮ್ಗ ಪರ್ಮಿಷನ್ ಕೊಡ್ರಿ ಅಂತ. 11 ಗಿಡವನ್ನು ಒಂದು ಟ್ರಿಮ್ಮಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು. ಆದ್ರೆ ಇಲ್ಲಿ ಪರಿಸರ ಯೋಜನೆಯಲ್ಲಿ ಯಾರ್ಯಾರು ಇದ್ದಾರೆ ನಾವು ಹೆಸರು ತಗೊಳ್ಳಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಆದ್ರೆ ಬಹಳಷ್ಟು ಜನ ತೊಂದರೆ ಕೊಡ್ತಾರೆ ನಮ್ಗೆ ಒಂದ್ ಗಿಡ.
ಸರ್, ಈ ಪರಿಸರವಾದಿಗಳಿಗೆ ಬಾರಿ ಬಾಕಿದೇನ್ ಕೆಲಸ ಇಲ್ಲ ಇರುವುದು ಅಂದ್ರೆ, ಯಾಕಂದ್ರೆ ಇವರು ಇದರಲ್ಲೇ ಬಿದ್ಕೊಂಡಿರ್ತಾರೆ ಯಾವಾಗಲೂ. ಯಾಕೆ
ಮುಂದಿನ ದಿವಸದಲ್ಲಿ ಇಂಥ ಅನಾಹುತ ಆದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕಂತ ನನ್ನ ಒಂದು ಬೇಡಿಕೆ ಇದೆ ಎಲ್ಲರ ಸಾರ್ವಜನಿಕರ ಹತ್ರ. ಯಾಕಂದ್ರೆ ಮೊನ್ನೆ ನಾವು ಗ್ರೀನ್ ಸ್ಟ್ರೀಟ್ ಅಲ್ಲಿ ಒಂದ್ ಗಿಡ ಕಟ್ ಮಾಡುವ ಕಡೆ ಅದೇ ತೊಂದ್ರೆ, ಈ ಗಿಡ ಯಾಕೆ ಕಟ್ ಮಾಡ್ತಾರೆ ನೀವು ಅಂತ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ, ನಮ್ಮ ಕಮಿಷನರ್ ನನ್ನ ಮೇಲೆ ಅಲಿಗೇಷನ್ ಮಾಡ್ತಾರೆ. ಈ ರೀತಿ ಯಾವ ಗಿಡ ಕಟ್ ಮಾಡಿ ನಾವು ಫಾರೆಸ್ಟ್ ಪರ್ಮಿಷನ್ ಇದೆ ಹೇಳಿದ ನಂತರ ಫಾರೆಸ್ಟ್ ಆಫೀಸ್ ಒಳಗೆ ಕುತ್ಕೊಂಡು ಹೋಗ್ಕೊಂಡು ಕೂಡ ಅವ್ರ ಹತ್ರ ಕೂಡ ಎಲಿಗೇಷನ್, ನೀವು ಈ ಗಿಡ ಕಟ್ ಮಾಡ್ಲಿಕ್ಕೆ ಹೇಗೆ ಪರ್ಮಿಷನ್ ಕೊಟ್ರೆ
ಸರ್, ಈಗ ಗಿಡ ನೋಡಿ, ದೊಡ್ಡ ಮರ ಬಿದ್ದಿದೆ, ಇದಕ್ಕೆ ಯಾರು ಹೊಣೆ ಹಾಗಾದ್ರೆ?
ಅವರೇ ಹೊಣೆಗಾರ ಆಗ್ಬೇಕಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಯಾಕಂದ್ರೆ ಮನುಷ್ಯರಿಗೆ ಏನಾದ್ರೆ ಡಾಕ್ಟರ್ ಎಲ್ಲ ಹೋಗ್ಕೊಂಡು ಏನಾದ್ರೆ ರಿಪೇರ್ ಮಾಡ್ಬೋದು. ಗಿಡ ಏನಾಗಿದೆ ಅಂತ, ಗಿಡ 150 ವರ್ಷದ ಗಿಡ ಅದು ಏನಾಗಿದೆ ಅಂತ ಯಾರಿಗೆ ಗೊತ್ತಾಗ್ತದೆ? ಇವತ್ತು ಮಳೆಗಿಂದ ಅನಾಹುತದಿಂದ ಒಂದು ಗಿಡ ಬಿದ್ದಿದೆ, ಅದ್ರ ಹೊಣೆಗಾರ ಯಾರ? ಪರಿಸರ ಒಂದು ಇದರಲ್ಲಿ ಮರ ಬಿದ್ದಿದೆ. ಮುಂದಿನ ದಿವಸದಲ್ಲಿ ಇಂಥ ಏನು ಯಾರು ಮಾಡ್ತಾರೆ ಕಾನೂನವಾಗಿ ಅವ್ರ ಮೇಲೆ ಆಕ್ಷನ್ ಆಗ್ಬೇಕಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೆ.
ಇದಷ್ಟು ಇವತ್ತು ನಗರಸಭೆ ಅಧ್ಯಕ್ಷರ ಮಾತು. ಯಾಕಂದ್ರೆ ಇಲ್ಲಿ ಭಾರಿ ದುರಂತ ಆಗ್ತಾ ಇದೆ, ಈಗ ನೋಡ್ತಾ ಇದ್ದೀರಿ ನೀವು. ಯಾಕಂದ್ರೆ ಈಗ ಈ ಒಂದು ಪಾಪ ಲಕ್ಷ್ಮಿ ಅಂತ ಒಬ್ಬ ಮಹಿಳೆ, 52-53 ವರ್ಷದ ಮಹಿಳೆ ಪಾಪ ಆ ಕಾರಲ್ಲಿ ಇದ್ಲು. ಅಲ್ಲಿ ಅವರು ತನ್ನ ಮಗಳನ್ನ, ಗರ್ಭಿಣಿ ಮಗಳನ್ನ ತಂದು ಇಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಬಂದಿದ್ಲು. ನೋಡಿ, ಅದೃಷ್ಟವಶ ಆ ಗರ್ಭಿಣಿ ತಾಯಿ ಪಾಪ ಜಸ್ಟ್ ಮುಂದೋಗಿದ್ದಾಳೆ. ಮತ್ತೆ ಆ ಡ್ರೈವರ್ ಮಣಿ ಅಂತ, ಆ ಡ್ರೈವರ್ ಕೂಡ ಈ ತಾಯಿಗೆ ಹೊರಗಡೆ ತೆಗೆಯುವ ಅಷ್ಟರಲ್ಲೇ ಈ ಒಂದು ಮರ ಬಿದ್ದೋಗಿದೆ. ಆ ಮರ ಬಿದ್ದರಿಂದ ಪಾಪ ಆ ತಾಯಿ ಒಳಗಡೆ ಇದ್ದಳು, ಆ ಲಕ್ಷ್ಮಿ ಅನ್ನೋಳು ಪಾಪ ಈಗ ಮೃತಪಟ್ಟಿದ್ದಾಳೆ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಭಾರಿ ದುಃಖ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ನೋಡಿ, ಇದು 50, 60, 100 ವರ್ಷದ ಗಿಡವನ್ನ, ಮರವನ್ನ ಯಾರೂ ಕೂಡ ಕೀಳ್ತಾ ಇಲ್ಲ. ಈ ಪರಿಸರವಾದಿಗಳು ಮಧ್ಯೆ ಬಂದ್ಕೊಂಡು ಮಧ್ಯ ಪ್ರವೇಶ ಮಾಡಿ ಈ ಮರನ ಟಚ್ ಮಾಡಬಾರ್ದು ಅಂತ ತಿಳ್ಕೊಂಡು ನಗರಸಭೆ ಅಧ್ಯಕ್ಷರಿಗೆ, ನಗರಸಭೆ ಪೌರಾಯುಕ್ತರಿಗೆ ಹಾಗೂ RFOಗಳಿಗೆ ಒಂದು ದೂರು ಕೂಡ ನೀಡ್ತಾರೆ ಅಂತ ಹೇಳಿದ್ದಾರೆ. ಆದ್ರೆ ಈಗ ನೋಡಿ, ಆ ಮಹಿಳೆ ಪಾಪ ಸತ್ತು ಹೋಗಿದ್ದಾಳೆ. ಇದಕ್ಕೆ ಹೊಣೆ ಯಾರು ಹೊತ್ತಬೇಕು ಅಂತ ತಿಳ್ಕೊಂಡು ಇಡೀ ಕಾರವಾರ ಜನರದ ಒಂದು ಕೂಗಾಗ್ತಾ ಇದೆ. ಇದಕ್ಕೆ ಏನಾರ ಆಕ್ಷನ್ ಆಗ್ಲೇಬೇಕಂತ ತಿಳ್ಕೊಂಡು ಇಡೀ ಸಾರ್ವಜನಿಕ ಆಸೆ ಆಗಿದೆ. Thank you very much.